ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. Yes ವೀಕ್ಷಕರೇ, ತುಂಬ ದಿನಗಳ ನಂತರ ಫ್ಯಾಮಿಲಿ ಜೊತೆ ಗಾಡಿನಲ್ಲಿ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ನನ್ನ ಮಗನಿಗೆ ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ ಮಗನೇ ಎಲ್ಲಿ ಅಂತ ಗೊತ್ತಿಲ್ಲ. ಕರ್ಕೊಂಡು ಹೋಗ್ತಾ ಇದ್ದಾರೆ ಪಪ್ಪ, ಹೋಗ್ತಾ ಇದ್ದೀನಿ ಅಂತಿದ್ರು. ನನ್ನನ್ನು ಕೇಳ್ತಾ ಇದ್ನು, ಎಲ್ಲಿಗೆ ಮಮ್ಮಿ ಹೋಗ್ತಾ ಇರೋದು ಅಂತ. ಸರ್ಪ್ರೈಸ್ ಅಂದರು. ಇಲ್ಲಿ ಪರವಾಗಿಲ್ಲ ಹೇಳಿ ಮಮ್ಮಿ ಅಂತ ಇದ್ನು. ಅಲ್ಲಿ ತುಂಬ ಸೌಂಡ್ ಬರ್ತಾ ಇರೋದಕ್ಕೆ ವಾಯ್ಸ್ ಕೊಡ್ತಾ ಇದ್ದೀನಿ. ಎಸ್, ಪೇಪರಲ್ಲಿ ನ್ಯೂಸಲ್ಲಿ ಎಲ್ಲ ನೋಡ್ತಾ ಇದ್ದೆ, basavanagudiyalli kadlekaie parishe ಆಗ್ತಾಯಿದೆ, ದೊಡ್ಡ ಗಣಪತಿಗೆ ಕಡಲೆಕಾಯಲ್ಲಿ ಅಲಂಕಾರ ಮಾಡಿರ್ತಾರೆ ಅಂತ. ಸೊ ಬೆಂಗಳೂರಿಗೆ ಬಂದಾಗಿಂದ ನಾನು ಹೋಗಿರಲಿಲ್ಲ, ನೋಡಿರಲಿಲ್ಲ. ಸೊ ಸಂಡೇ ಇತ್ತು, ಯಜಮಾನ್ರನ್ನ ಕೇಳಿದೆ ಕರ್ಕೊಂಡು ಹೋಗಿ ಕಡಲೆಕಾಯಲ್ಲಿ ಗಣೇಶ ದೇವ್ರನ್ನ ಡೆಕೋರೇಷನ್ ಮಾಡಿರ್ತಾರಂತೆ, ನೋಡೇ ಇಲ್ವಲ್ಲ ಯಾವತ್ತು ಅಂತ. ಇನ್ನು ಅನ್ಎಕ್ಸ್ಪೆಕ್ಟೆಡ್ಡು ಲೆವೆನ್ ತರ್ಟಿಗೆ ಯಜಮಾನ್ರು ಸರಿ ರೆಡಿಯಾಗಿ ಕರ್ಕೊಂಡು ಹೋಗ್ತೀನಿ ಅಂದರು. ಸಂಡೇ ಆದ ಕಾರಣ ನಮಗೆ ಶಾಕು, ಏನಪ್ಪ ಇದ್ದಕ್ಕಿದ್ದಂಗೆ ಹಾಫ್ ಆನ್ ಅವರಲ್ಲಿ ರೆಡಿ ಆಗಬೇಕು ಅಂದರು. ಪಟ್ ಪಟ್ ಅಂತ ಸ್ನಾನ ಮಾಡಿ ರೆಡಿಯಾಗಿ ಹೊರಟ್ವಿ. ತುಂಬ ಹೆವಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಆ ಟ್ರಾಫಿಕಲ್ಲಿ ಬಂದು ಪರ್ಷನ ರೀಚ್ ಆದ್ವಿ. ಅಲ್ಲಿ ಗಾಡಿನಂತೂ ಹಾಕೋಕ್ಕಂತೂ ಒಂದು ಚೂರು ಜಾಗ ಇರಲಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನ ಇದ್ದರು, ಸಿಕ್ಕಾಪಟ್ಟೆ ಜನ. ಅಪ್ಪ ದೇವರೇ, ಮಕ್ಕಳನ್ನಂತೂ ಎತ್ಕೊಂಡು ಯಾವತ್ತೂ ಜಾತ್ರೆಗೆ ಹೋಗಬಾರ್ದು ಅಂತ ಅನ್ನಿಸ್ಬಿಡ್ತು. ಅಷ್ಟೊಂದು ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು. ಸುಮಾರು ಒಂದು ಎರಡು ಕಿಲೋಮೀಟರಷ್ಟು ಜಾತ್ರೆನ ಅಲ್ಲಿ ಕೂಡಿತ್ತು. ಜಾತ್ರೆ ಅಷ್ಟೊಂದು ಅಂಗಡಿಗಳೆಲ್ಲ ಕೂಡಿತ್ತು. ಎಲ್ಲೇ ಹೋದರೂ ಹೆಣ್ಮಕ್ಳದ್ದು ಸ್ವಲ್ಪ ಶಾಪಿಂಗ್ ಜಾಸ್ತಿ ಇರುತ್ತಲ್ವ, ಪಾತ್ರೆ, ಬಟ್ಟೆ, ಮೇಕಪ್ ಐಟಮ್ಸು, ಈ ಥರ ಮನೆಗೆ ಬೇಕಾಗಿರುವ ಐಟಮ್ಸೇ ಜಾಸ್ತಿ ಇತ್ತು. ಎಲ್ಲೋದ್ರೂ ಹೆಣ್ಮಕ್ಳು ಸಮಾಧಾನವಾಗಿ ನೆಮ್ಮದಿಯಾಗಿ ಹೋಗಿ ಬರಲ್ಲ. ಹಾಂ, ಮನೆಗೇನು ಸಿಗುತ್ತೆ, ಎಲ್ಲೇನಿದೆ ತಗೊಳ್ಳೋಣ ಮಾಡೋಣ ಅನ್ನೋದೇ ಇತ್ತು. ಇಲ್ಲೊಬ್ಬರು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ತಾಯಿದ್ರು. ಇಲ್ಲೊಂದು ಮೆರೂನ್ ಕಲರ್ ಇತ್ತು ಶೋ ಪೀಸು, ಅದಕ್ಕೆ ಗೋಲ್ಡಸ್ಟ್ ಗೋಲ್ಡನ್ ಸಿಲ್ವರ್ ಕಲರು ಪೇಂಟ್ ಮಾಡ್ತಾಯಿದ್ರು. ಎಷ್ಟು ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ರು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ನೋಡ್ಕೊಂಡು ಬರೋದಕ್ಕೆ. ಎಸ್, ಯಜಮಾನ್ರು ಗಾಡಿನ ಪಾರ್ಕ್ ಮಾಡ್ಕೊಂಡು ಬರ್ತೀನಿ, ನೀವು ಹೋಗಿರಿ ಒಳಗಡೆ ಅಂತ ಅಂದರು. ಅಂತೂ ಇಂತೂ ಮಕ್ಕಳನ್ನ ಎತ್ಕೊಂಡು ಒಳಗೆ ಬಂದ್ವಿ. ಇಲ್ಲೊಂದು ಬೆಟ್ಟದ ಒಳಗಡೆನೆ ದೇವಸ್ಥಾನ ಇತ್ತು, ಕೋದಂಡೇಶ್ವರ ಅಂತ ದೇವಸ್ಥಾನ. ಎಷ್ಟು ಪೀಸ್ಫುಲ್ಲಾಗಿ, ಎಷ್ಟೊಂದು ಕಾಮಾಗಿ ಕೂಲಾಗಿತ್ತು ಗೊತ್ತಾ ಫ್ರೆಂಡ್ಸ್. ಬೆಟ್ಟ ನೋಡೋದಕ್ಕೆ ಈ ಥರ ಇದೆ. ಒಳಗಡೆ ದೇವಸ್ಥಾನ ಒಳಗಡೆ ಫೋಟೋಶೂಟ್ ಎಲ್ಲ ಅಲೋ ಇರಲಿಲ್ಲ. ಎಸ್, ನೋಡ್ತಾ ಇದ್ರ ಶ್ರೀ ಪುತ್ತಿಗೆ ವಿದ್ಯಾಪೀಠ ಅಂತ ದೇವ್ರ ಹೆಸರು. ಒಳಗಡೆ ಗರ್ಭಗುಡಿ ಒಳಗಡೆ ಸಖತ್ತಾಗಿತ್ತು. ಹೋಗಿದ್ವಿ, ಎಷ್ಟು ಕಾಮಾಗಿ ಗೊತ್ತಾ, ರೆಡ್ ಆಸಿಡ್ ಹಾಕಿ ಕೆಳಗಡೆ ಫ್ಲೋರ್ ಮ್ಯಾ ಫ್ಲೋರೆಲ್ಲ ರೆಡ್ ಆ್ಯಸಿಡಲ್ಲಿತ್ತು. ಮೊದಲಿನ ಕಾಲದಲ್ಲಿತ್ತಲ್ಲ ರೆಡ್ ಆ್ಯಸಿಡ್, ಅದೇ ಥರ ಇತ್ತು. ಫ್ಲೋರ್ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಎಸ್, ನೋಡ್ತಾ ಇದ್ದೀರಾ ಇದೆಲ್ಲ ಒಳಗಡೆ ವ್ಯೂ. ಆದ್ರೂ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಬಿಟ್ಟು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಪುಟ್ಟದಾಗಿರುವಂತಹ ದೇವರು ಇಲ್ಲಿ ವಿದ್ಯಾಪೀಠ ಅಂತ ದೇವಸ್ಥಾನ ಚೆನ್ನಾಗಿತ್ತು. ಫೈನಲಿ ಮತ್ತೆ ನೋಡಿಕೊಂಡು ವಾಪಸ್ ಹಿಂತಿರುಗಿ ಬರ್ತಾ ಇದ್ದೀವಿ. ಎಸ್, ಇದೆಲ್ಲ ಆದಮೇಲೆ ಮಕ್ಕಳು ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂದರು. ಒಂದು ಆಲೂಗಡ್ಡೆಗೆ ಐವತ್ತು ರೂಪಾಯಿ, ಹೊಟ್ಟೆ ಎಲ್ಲ ಉರ್ಕೊಂತು. ಬಟ್ ಬೇಕೇ ಬೇಕು ಅಂತ ಹಠ ಮಾಡಿದ್ದಕ್ಕೆ ಇಬ್ರಿಗೂ ಒಂದೊಂದು ಕೊಡಿಸಿದ್ವಿ. ಇದು ಮಿಷಿನೇ ತಗೊಂಡು ಬಿಡ್ಬೋದಲ್ಲರೋ, ಇನ್ನೂರು ರೂಪಾಯಿ ಕೊಟ್ಟರೆ ಮಿಷಿನೇ ಬರುತ್ತೆ. ಕೆ ಜಿ ಐವತ್ತು ರೂಪಾಯಿ ಆಲೂಗಡ್ಡೆ ನನ್ನ ಮಕ್ಳು ಅಂತ ಬೈಕೊಂಡು ಕೊಡಿಸಿದ್ವಿ. ಇನ್ನೇನು ಮಾಡೋದು, ಆ ಎಣ್ಣೆ ನೋಡಿದ್ರೆ ಭಯ ಆಗುತ್ತೆ ಫ್ರೆಂಡ್ಸ್. ಜಾತ್ರೆಯಲ್ಲಿ ಮಕ್ಕಳು ತಿನ್ನಬೇಕು ಅಂತಾರೆ, ಅಂತೂ ಆ ಎಣ್ಣೆ ನೋಡ್ತಾ ಇದ್ದರೆ ಅದರಲ್ಲೇ ಬಜ್ಜಿ ಸುಡ್ತಾರೆ, ಅದರಲ್ಲೇ ಬೋಂಡ ಸುಡ್ತಾರೆ, ಅದರಲ್ಲೇ ಈ ಟ್ವಿಸ್ಟ್ ಎಷ್ಟು ದಿನ ಎಷ್ಟು ಸರಿ ಕಾಯಿಸಿ ಕಾಯಿಸಿ ಹಾಕಿರ್ತಾರೋ ಎಣ್ಣೋ ಅಂತ ಭಯ ಆಯಿತು. ಇದೆಲ್ಲ ಆದಮೇಲೆ ಹಕ್ ಮಾಟ್ ಮಕ್ಕಳು ಆಟ ಆಡೋ ಕಡೆ ಹೋದ್ವಿ. ಮಗಳು ಕಾರ್ ಆಡ್ತೀನಿ ಅಂದ್ಲು. ಮಗಳನ್ನ ಆಟ ಆಡಿಸ್ಕೊಂಡು ಬನ್ನಿ ನೋಡೋಣ ಯಾವ ಥರ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ. ಫುಲ್ ಎಲ್ಲ ಎಂಜಾಯ್ ಮಾಡಿದ್ಲು. ಇದೆಲ್ಲ ಎಂಜಾಯ್ ಆದಮೇಲೆ ಈ ಜಾಯಿಂಟ್ ವೀಲ್ ಇತ್ತು. ಮಗನ್ನ ಹತ್ತು ಅಂದರೆ ನಾನು ಹತ್ತಲ್ಲ ಅಂದ, ಏನೋ ಟ್ರೈನಲ್ಲಿ ಹೋಗ್ತೀನಿ ಅಂದ. ನಮಗೆ ಟ್ರೈನಲ್ಲಿ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ರಿಯಲ್ ಟ್ರೈನಲ್ಲೇ ಹೋಗಿದ್ಯಾ, ಈ ಸಣ್ಣ ಪುಟ್ಟ ಆಟ ಸಾಮಾನಲ್ಲಿ ಏನೋ ಮಗನೇ ಬೇಡ, ಇನ್ನೊಂದು ತಿಂಗಳಿಗೆಲ್ಲ ಇನ್ನೂ ಒಂದು ಜಾತ್ರೆ ಆಗುತ್ತೆ, ಆ ಜಾತ್ರೆಯಲ್ಲಿ ಏನಾದರೂ ನಿನಗೆ ಪರ್ಟಿಕ್ಯುಲರ್ ಬೇಕಾಗಿರುವಂತಹ ಆಟನ ಆಡಿ ಅಂತೆ ಅಂತ ಏನೇ ಅವನಿಗೆ ಕಾಮ್ ಡೌನ್ ಕೂಲ್ ಮಾಡಿ ಕರ್ಕೊಂಡು ವಾಪಸ್ ಬಂದ್ವಿ. ಅಲ್ಲಿಗೂ ಸಿಟ್ಟು ಮಾಡ್ಕೊಂಡಿದ್ದ, ತಂಗಿಗೆ ಮತ್ತು ಆಟ ಆಡಿಸಿದ್ರಿ, ನನಗೇನೂ ಆಟ ಆಡಿಸ್ಲಿಲ್ಲ ಅಂತ. ಏನು ಮಾಡೋದು, ಇಬ್ಬರು ಸಣ್ಣ ಮಕ್ಕಳಾಗಿರೋದ್ರಿಂದ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಆಗ್ತಾ ಇದ್ದಾವೆ. ಏನೂ ಮಾಡೋಕ್ಕಾಗಲ್ಲ, ದೊಡ್ಡವನಲ್ವ, ಅವನ್ನೇ ಸ್ವಲ್ಪ ರಿಪೇರಿ ಮಾಡ್ಕೊಳ್ಳೋದು, ಕರ್ಕೊಂಡು ಬರ್ತಾ ಇರೋದು. ಕಡೆಗೂ ಅವನಿಗೇನು ಆಟ ಆಡಿಸ್ಲಿಲ್ಲ. ಆಚೆಗೆ ಬಂದಮೇಲೆ ಏನೂ ಆಟ ಆಡಿಸ್ಲಿಲ್ಲ, ಬರೀ ತಂಗಿನ ಮಾತ್ರ ಆಟ ಆಡಿಸಿದ್ರಿ ಅಂತ ಎಲ್ಲ ಹೇಳ್ತಾ ಇದ್ದ. ಏನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವಾ, ಕೇಳಿದ್ದೆಲ್ಲ ಕೊಡ್ಸೋಕ್ಕೋದ್ರೆ ನಮ್ಮ ಪಾಕೆಟ್ಗೆ ಕತ್ರಿ ಹಾಕ್ತಾರೆ ಅಷ್ಟೆ. ಆದ ಕಾರಣ ಎಲ್ಲ kadlekaie parishe ಅಂದಮೇಲೆ ಕಡಲೆಕಾಯಿ ಎಷ್ಟು ಸಖತ್ತಾಗಿ ತಗೋತಾ ಫ್ರೆಂಡ್ಸ್. ನಿಜವಾಗ್ಲೂ ಎಲ್ಲ ಹಸಿ ಹಸಿ ಕಡಲೆಕಾಯಿ ಬೇಯಿಸಿರೋದು, ಹುರಿದಿರೋದು, ಹಸಿ ಕಡಲೆಕಾಯಿ, ಕಡಲೆ ಬೀಜ ಮಸಾಲೆ, ಈ ಥರ ಎಲ್ಲ ಥರ ಥರ ಆಗಿರುವಂತಹ ಕಡಲೆಕಾಯಿನೆಲ್ಲ ಇಟ್ಕೊಂಡಿದ್ರು. ಹಸಿ ಕಡಲೆಕಾಯಿ ಜಾಸ್ತಿ. kadlekaie parishe ಮೊದಲಿಗೆ ತುಂಬ ಫೇಮಸ್ ಅಂತೆ. ಈಗಲೂ ಅದೇ ಥರ ಗ್ರ್ಯಾಂಡಾಗಿ ಹತ್ತು ದಿನಗಳ ಕಾಲ ಸೆಲೆಬ್ರೇಷನ್ ಮಾಡ್ತಾರೆ ಈ kadlekaie parishe. ಮತ್ತು ಎಲ್ಲ ಮುಗಿಸ್ಕೊಂಡು ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಎವ್ವಿ ರಶ್ ಅಂದರೆ ರಶ್ಶು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಶ್ಶು, ಸುಮಾರು ಜನ ಸೇರಿಬಿಟ್ಟಿದ್ರು. ಇಲ್ಲಿ ವಾಯ್ಸ್ ಕೊಡೋಣ ಅಂದ್ರೂ ವಾಯ್ಸು ಕೇಳಿಸಲ್ಲ, ಅಷ್ಟೊಂದು ಎಕೋ ಸೌಂಡ್ ಬರ್ತಾಯಿತ್ತು. ಕಡಲೆಕಾಯಿ ಪರಸೆ ಒಳಗಡೆ ಮತ್ತು ದೊಡ್ಡ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದೊಳಗಡೆ ಎಲ್ಲ ಫೋಟೋಶೂಟ್ ಇರಲಿಲ್ಲ, ಅಂದರೆ ಫೋಟೋನ ಕ್ಯಾಪ್ಚರ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಎಲ್ಲ ಮಾ ಬೋರ್ಡ್ಸ್ ಎಲ್ಲ ಹಾಕಿದ್ರು, ಅದಕ್ಕೆ ವಿರುದ್ಧ ನಡ್ಕೊಳ್ಳೋದು ನನಗೂ ಇಷ್ಟ ಇರಲಿಲ್ಲ. ಸೊ ಅದೆಲ್ಲ ನೋಡಿಕೊಂಡು ಹಾಗೆ ಮತ್ತು bull temple ಇದೆ ಅಂತ ಹೇಳಿದ್ರು. ಈ ಕಡೆ ಬಂದು ಮತ್ತೆ ಬುಲ್ ಟೆಂಪಲ್ಗೆ ಹೋಗಿ ಅಲ್ಲಿ ವಿಸಿಟ್ನ ಮಾಡಿಕೊಂಡು ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹೊರಗೆ ಬಂದ್ವಿ. bull temple ಅಂತೂ ಒಳಗಡೆ ನಂದೀಶ್ವರ ಬಸವಣ್ಣ ಸಖತ್ತಾಗಿತ್ತು.
ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆ ಕಡೆ ವಾಪಸ್ ಬಂದ್ವಿ. ಮಗಳು ಬುಡ್ಡೆ ಬೇಕು, ಬಲೂನ್ ಬೇಕು, ಅದೇನೋ ಲೈಟಿಂಗ್ ಲೈಟಿಂಗ್ ಬೇಕು ಅಂತ ಎಷ್ಟು ಕೊಡ್ಸಿದ್ರೂ ಅವ್ರಿಗೆ ಸಮಾಧಾನನೇ ಆಗಲ್ಲ ಫ್ರೆಂಡ್ಸ್. ಫುಲ್ ಜಾತ್ರೆ ಜಾತ್ರೆ ಕೊಡ್ಸಿದ್ರೂ ಬೇಡ ಅನ್ನಲ್ಲ ಇಬ್ರಿಗಿಬ್ರು. ಅದೇನೇನೋ ತಗೊಂಡಿದ್ದಾರೆ, ಏನೇನು ತಗೊಂಡಿದ್ದಾರೋ ಮನೆಗೆ ಹೋಗಿ ಎಲ್ಲ ನೋಡಬೇಕು. ಮಕ್ಕಳಲ್ವಾ, ಏನು ಮಾಡೋಕ್ಕಾಗತ್ತೆ. ಬಸವನಗುಡಿಯ ಕಡಲೆಕಾಯಿ ಪರಿಷೆ ಇವತ್ತು ಆ್ಯಕ್ಚುಲಿ ಇನಾಗ್ರೇಷನ್ ಅಂತೆ. ಡಿ ಕೆ ಶಿವಕುಮಾರ್ ಅವರು ಹೋಗಿರ್ತಾರೆ. ನಾವು ನಿನ್ನೆ ಸಂಡೇ ಇದ್ದ ಕಾರಣ ನಿನ್ನೆ ಹೋಗಿ ಸ್ವಲ್ಪ ಹೊತ್ತು ಎಲ್ಲ ಮಕ್ಳಿಗೂ ತೋರಿಸ್ಕೊಂಡು, ಅವ್ರಿಗೂ ಸ್ವಲ್ಪ ಚೇಂಜಸ್ ಎಲ್ಲ ಬೇಕಲ್ವಾ, ಎಲ್ಲ ತೋರಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇದೇ bull temple. ಇಲ್ಲಿ ಮೊದಲು ಆ್ಯಕ್ಚುಲಿ ಪರ್ಸೆ ಹಾಕ್ತಾ ಇದ್ದಿದ್ದಂತೆ, ಅದರ ನೆನಪಿನ ಪರವಾಗಿ ಈ ಥರ ಎಲ್ಲ ಗೊಂಬೆಗಳನ್ನೆಲ್ಲ ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ಎಸ್, ನೋಡ್ತಾ ಇದ್ದೀರಾ ಎಷ್ಟೊಂದೆಲ್ಲ ಇದ್ದಾವೆ ಅಂತ. ಅಲ್ಲೆಲ್ಲ ಬುಲ್ಸ್ ಆಗಿರ್ಬೋದು, ಗಾಡಿಗಳ ಮೇಲೆ ಎಲ್ಲ ಜಾತ್ರೆ ಥರ ಮಾಡ್ತಾ ಇದ್ದಿದ್ದು, ಕಡಲೆಕಾಯಿ ಮಾರ್ತಾ ಇದ್ದಿದ್ದು, ತೂಕ ಹಾಕೋದು, ಈ ಥರ ಎಲ್ಲ ಒಂದು ಮೆಮೊರಿಗೆ ಅದೇ ಉಳಿಸ್ಕೊಂಡಿದ್ದಾರೆ. ಒಂದೆಲ್ಲ ಫುಲ್ಲು ಗ್ರಿಲ್ನ ಹಾಕಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಎಲ್ಲ ಕೊಲಾಪ್ಸ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಯಾರನ್ನೂ ಒಳಗಡೆ ಅಳೋ ಬಿಡೋದಿಲ್ಲ ವೀಕ್ಷಕರೇ. ಸಖತ್ತಾಗಿತ್ತು, ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಮಕ್ಳು ಯಾವತ್ತು ಮನೆಯಲ್ಲೇ ಇದ್ದರೆ ಅವ್ರಿಗೂ ಎಂಟರ್ಟೈನ್ಮೆಂಟು, ವೆದರ್ ಚೇಂಜು, ಕ್ಲೈಮೇಟ್ ಎಲ್ಲ ಗೊತ್ತಾಗಬೇಕಲ್ವ ಅವ್ರಿಗೂ ಯಾವ ಥರ ಎಲ್ಲ ಜನ ಇರ್ತಾರೆ. ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ತಂದೆ ತಾಯಿ ಜೊತೆನೇ ಇದ್ದರೆ ಅವ್ರಿಗೇನು ತಿಳುವಳಿಕೆ ಆಗಲ್ಲ. ನಾವು ಹೇಳಿದ್ದು ಅವ್ರು ಕೇಳಿದ್ದು. ಸೊ ನಾಲ್ಕು ಜನರ ಮಧ್ಯೆ ಓಡಾಡ್ದಾಗೆ ನಮಗೆಲ್ಲ ಗೊತ್ತಾಗೋದು ಯಾರ್ಯಾರ ಮನಸ್ಥಿತಿ ಯಾವ್ಯಾವ ಥರ ಇರುತ್ತೆ ಅಂತ. ಹಾಗಾಗಿ ಎಲ್ಲ ಕಡೆ ಅವ್ರಿಗೆ ಕರ್ಕೊಂಡು ಹೋಗಿದ್ವಿ. ಎಸ್, ಆಗಲೇ ಹೇಳಿದೆ bull temple ಅಂತ. ಇಲ್ಲೇ ಬಸವಣ್ಣ ದೇವ್ರಿಗೆ ದೇವಸ್ಥಾನಕ್ಕೆ ಒಳಗೆ ಬಂದ್ವಿ. ಇಲ್ಲಿ ಎಲ್ಲ ಕ್ಯೂ ಸಿಸ್ಟಮಲ್ಲಿ ಇದ್ದರು. ನಮಗೆ ಗೊತ್ತಿಲ್ದಿರ ರಾಂಗ್ ರೂಟಲ್ಲಿ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ಈ ಕಡೆ ಹೋಗ್ತಾ ಇದ್ದೀವಿ. ನನಗಂತೂ ಸಾಕಾಗಿದೆ, ನಾನು ಬರಲ್ಲ ಅಂದೆ. ಏ ಬಾ, ಮತ್ತೆ ಯಾವಾಗ ಬರೋಕ್ಕಾಗತ್ತೆ ಅಂತ ಯಜಮಾನ್ರು ಕರ್ಕೊಂಡು ಹೋದರು. ಒಂದು ಸ್ವಲ್ಪ ದೂರ ಬಂದ್ಬಿಡಮ್ಮ, ಇನ್ನೇನಾಗಲ್ಲ ಅಂದರು. ಹಾಗೆ ಮಕ್ಕಳನ್ನೆಲ್ಲ ಎತ್ಕೊಂಡು ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು, ನನ್ನ ಮಗನ ಮುಖ ನೋಡಿ ಎಷ್ಟೊಂದು ಸಪ್ಪೆ ಆಗಿಬಿಟ್ಟಿದೆ, ಫುಲ್ ಸುಸ್ತಾಗ್ಬಿಟ್ಟಿದ್ದಾನೆ. ಮಧ್ಯಾಹ್ನ ಬೇರೆ ಲಂಚ್ ಕೊಡಿಸಿರ್ಲಿಲ್ಲ. ಏನು ಮಾಡೋದು, ಆ ಜನಜಂಗುಳಿಯಲ್ಲಿ ಎಲ್ಲೂ ಹೋಟ್ಲಿದ್ದಾವೆ ಅಂತಲೂ ಗೊತ್ತಾಗಲ್ಲ ವೀಕ್ಷಕರೇ, ಅಷ್ಟೊಂದು ರಶ್ ಇತ್ತು. ಎಸ್, ಇದೆ ಮೇಲ್ಗಡೆ bull temple. ಎಷ್ಟೊಂದು ಜನ ಇದ್ದಾರೆ ಅಂತ ನೀವು ದೇವಸ್ಥಾನದಲ್ಲಿ ಆ್ಯಕ್ಚುಲಿ ಕಡಿಮೆ, ಆ ಶಾಪಿಂಗ್ ಮಾಲ್ ಹತ್ರ ರೋಡಲ್ಲಿ ಇದ್ರಪ್ಪ ಜನ ಅಂದರೆ ಜನ, ಎಷ್ಟು ಲಕ್ಷ ಜನ ಸೇರಿದ್ರು, ಲಕ್ಷಾಂತರ ಜನ ಸೇರಿಬಿಟ್ಟಿದ್ರು. ಸಂಡೇ ಬೇರೆ ಅಲ್ವಾ, ಎಲ್ಲರಿಗೂ ರಜಾ ಇರತ್ತೆ. ಹಾಗಾಗಿ ಎಲ್ಲ ಒಂದೇ ಕಡೆ ದೊಡ್ಡ ಬಸವಣ್ಣ ದೇವಸ್ಥಾನ. ಇಲ್ಲೂ ಬಸವಣ್ಣ ತುಂಬ ದೊಡ್ಡದಾಗಿತ್ತು, ಸಖತ್ತಾಗಿತ್ತು ನೋಡೋಕ್ಕೆ ವ್ಯೂ ಮಾತ್ರ. ನೋಡಿಕೊಂಡು ಎಂಜಾಯ್ ಮಾಡಿದ್ವಿ ವೀಕ್ಷಕರೇ.
ಇಲ್ಲಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಬೆಲ್ಲದಲ್ಲಿ ಭೋಗನಂದೀಶ್ವರ ದೇವ ನಂದಿನ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎಲ್ಲ ಬೆಲ್ಲನೇ ಯೂಸ್ ಮಾಡಿಕೊಂಡು. ಇಲ್ಲಿ ಕೆಮಿಕಲ್ ಫ್ರೀ ಜಾಗರಿ ಅಂತ ಹಾಕ್ಕೊಂಡಿದ್ರು. ಇಲ್ಲಿ ನೋಡಿದ್ವಿ, ಇದಕ್ಕೇನು ಕೆಮಿಕಲ್ಲೇ ಯೂಸ್ ಮಾಡಿರಲ್ವಾ ಅಂತ. ಆರ್ಗ್ಯಾನಿಕ್ ಬೆಲ್ಲ ಕೆ ಜಿಗೆ ನೂರು ರೂಪಾಯಿ ಅಂತ ಇದ್ರು. ಟೇಸ್ಟ್ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಯಜಮಾನ್ರು ಒಂದು ಕೆ ಜಿನ ತಗೊಂಡ್ರು. ಎಸ್, ನೋಡ್ತಾ ಇದ್ದೀರ, ಬೆಲ್ಲ ತಗೊಂಡು ಹಾಗೆ ಜಾತ್ರೆಯಲ್ಲಿ ಸ್ವಲ್ಪ ಹೊತ್ತು ಬಂದ್ವಿ. ಜಾತ್ರೆ ಅಂತೂ ಸಿಕ್ಕಾಪಟ್ಟೆ ರಶ್ಶು ವೀಕ್ಷಕರೇ. ಯಪ್ಪ, ಮಕ್ಕಳನ್ನಂತೂ ಎತ್ಕೊಂಡು ಬರೋದಂತೂ ಹಾರಿಬಲ್ ಕಂಡೀಷನ್ ಅಂತ ಅನ್ನಿಸ್ತು ನನಗಂತೂ. ಎಸ್, ಎಲ್ಲ ನೋಡಿಕೊಂಡು ಫೈನಲಿ ಮನೆಗೆ ರಿಟರ್ನ್ ಬಂದ್ವಿ. ಹೇಗಿದೆ ಪರ್ಸೆ? ನೀವು ಕಡಲೆಕಾಯಿ ಪರ್ಸೆಗೆ ಹೋಗ್ಬೇಕಾ? basavanagudi ಗೆ ಒಮ್ಮೆ ಹೋಗಿ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.